ಫಸ್ಟು.
ಹಾಯ್.
ಹಾಯ್ ಕಿಡ್ಸ್, ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವೆಲ್ಲ? ಮೂರು ಜನ ಸೇರಿ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನೀರಲ್ಲಿ ಆಟ ಆಡಕ್ಕೆ ಹೋಗ್ತಾ ಇದೀವಿ.
ನೀರಲ್ಲ? ಎಲ್ಲಿ? ಎಲ್ಲಿದೆ ನೀರು?
ಅಲ್ಲಿ.
ಅಲ್ಲಿ?
ನಮ್ಮನೆ ಮುಂದೆನೆ ಒಂದು
ನಿಮ್ಮ ಮುಂದೆನೇ ರಿವರ್ ಇದೆಯಾ? ಸ್ಮಾಲ್ ರಿವರಾ? Okay. So what is your name?
Gautami.
ನಿನ್ನ ಹೆಸರೇನು? ನಿನ್ನ ಹೆಸರೇನು ಪುಟ್ಟ? Very good. ಈಗ ನಿಧಾನವಾಗಿ ನೀರಿಗೆ ಹೋಗೋಣ, ಆಯಿತಾ? ಹಾಂ, ನೀವು ಮುಂದೆ ನೋಡಿ, ನಿನ್ಗೆ ನನ್ನ ಕಡೆ ನೋಡಬೇಡಿ. ನೀರ ಹತ್ರ ಹೋಗೋಣ. ಅದು ಹೆಂಗೆ ಅಂತ ಕರ್ಕೊಂಡು ಹೋಗ್ಬೋದಾ? ಹಾಂ, ಓಕೆ, let us go.
Video ಮಾಡ್ಕೊಂಡು ಬರ್ತಾ.
ಮತ್ತೆ ಇಲ್ಲಿ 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 ಇಲ್ಲೇ ಇಳಿಬೇಕು. Slow, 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 slow. ಸಣ್ಣ ಇರು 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 ಇರು, ಹೋಗೋಣ.
ಸಣ್ಣ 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 ಮೆತ್ತಗೆ.
ನನ್ನ ಹಿಂದೆ ಬನ್ನಿ.
ದೊಡ್ಡಪ್ಪ ನೋಡ್ಕೊಳ್ಳೆ.
ಸರಿ ಸರಿ.
ಯಾವ್ದೋ ಕಾಲದಲ್ಲಿ ಬಿದ್ದಿದ್ದು. ಅಯ್ಯಪ್ಪ.
ಹಾಂ.
ರೂಟ್ ನೋಡಷ್ಟು ದೊಡ್ಡದಿದೆ ಇದು.
ಅಲ್ವಾ? ಇಲ್ಲಿ ನೋಡು ರೂಟು.
ರೂಟ್ ರೂಟು ಇದು.
ಬೇರು. ಕಮ್ ಸ್ಲೋ, ನಿಧಾನ ಬನ್ನಿ ಪುಟ್ಟ.
ದೊಡ್ಡ ರೂಟ್ ನೋಡು.
ಹಾಂ, ಈಗ ಅಲ್ಲಿ ನೀರು ಬಂತು.
ಮರ.
ಇಳ್ದೋಗ್ತೀರಾ?
ಹೆಂಗ್ ಬರುತ್ತೆ ಅದು?
ಮಳೆ.
ಮಳೆ ಅಲ್ಲಿಂದ ಇಲ್ಲಿ ಬಂದು ಅಲ್ಲಿ ಏನಾದ್ರು ಒಂದು ಬ್ರಿಡ್ಜ್ ಇದೆ, ಅಲ್ಲಿಂದ ಏನಾದ್ರು ಬೀಚ್ಗೆ ಹೋಗುತ್ತಾ? ಗೋವಾ ಬೀಚ್. ಅದಕ್ಕೊಂದು ಪೈಪ್ ಮಾಡಿರ್ತಾರ ಬರಕ್ಕೆ ಗೋವಾ ಬೀಚ್ಗೆ. ಹಂಗೆ ಎಲ್ಲಿಂದ ಬರುತ್ತೆ, ಆದ್ರೆ ನಮಗ್ ಕಾಣಿಸಲ್ಲ ಅದು ದೂರ ಇಂದ. ನೀರಲ್ಲಿ ಕಾಣಿಸಲ್ಲ. ಓ, ಇಲ್ಲಿ ಇದು ಮಾಡು.
ಹ್ಞೂ.
ಅಪ್ಪ, ಇದು ಸಣ್ಣ ಮಾಡ್ತಾ ಇರ್ಲಿಲ್ಲ, ಇದು ಚೆನ್ನಾಗ್ ಬಂದಿರ್ಲಿಲ್ಲ. ನಾವು ಸ್ಟಾಪ್ ಅಂತೀವಿ ಆವಾಗ.